ಒಂದಾಗ್ತಾರೆ, ಯಾವ ರೀತಿ ಹೋರಾಟ ಮಾಡ್ತಾರೆ?
ಕಾದ್ ನೋಡಿ, ಸಮಯ ಬಂದಾಗ ಅದಕ್ಕೆ ನಾವು ಸಮಯ ಅನುಸಾರ.
ಚಿದಾನಂದ ಸವದಿ ಸೈಲೆಂಟ್ ಹಾಕಿರೋದು ಸರ್, ರಾಜಕೀಯ ಕ್ಷೇತ್ರದಲ್ಲಿ ಯಾಕೆ ಮುಂಭಾಗದಲ್ಲಿ ಬರ್ತಾ ಇಲ್ಲ, ಚುನಾವಣೆ ಸ್ಪರ್ಧಿಸುವಂತ ಕೆಲಸ ಆಗ್ತಾ ಇಲ್ಲ?
ಆ ರೀತಿ ಯಾವುದೇ ಪ್ರಕ್ರಿಯೆ ನಮ್ಮಲ್ಲಿ ಚರ್ಚೆ ಆಗಿಲ್ಲ. ಯಾಕಂದ್ರೆ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮ, ತಂದೆಯವರಿಗೆ ಬಿಡುವು ಸಿಗೋದಿಲ್ಲ, ಎಲ್ಲ ಕಡೆ ಪ್ರವಾಸ ಮಾಡಬೇಕು. ಸೊ ಹಿಂಗಾಗಿ ಕ್ಷೇತ್ರದಲ್ಲಿ ಬಿಜಿ ಆಗಿರೋದು. ಬರುವಂತ ದಿನಮಾನದೊಳಗ ಅದನ್ನು ಕೂಡ
ನಿರೀಕ್ಷೆ ಇದೆ ಸರ್, ಗಡಿ ಭಾಗದಲ್ಲಿ ಸಾಕಷ್ಟು ಜನರ ನಿರೀಕ್ಷೆ ಇದೆ.
ತುಂಬಾ ಜನ ನಿರೀಕ್ಷೆ ಇದೆ ಬರ್ಬೇಕಂತೇಳಿ. ಇನ್ನು ಅದಕ್ಕೆ ಸೂಕ್ತ ಸಮಯ ಬಂದಾಗ ಖಂಡಿತವಾಗಿ ಅದಕ್ಕೆ ನಾನು ಪ್ರಕ್ರಿಯೆ ಇನ್ನು ಯಾವುದೇ ಆ ಥರದ ಚರ್ಚೆ ಆಗಿಲ್ಲ.
ಸರ್, ಕಾಗವಾಡ ಮತಕ್ಷೇತ್ರದಿಂದ ಮುಂದಿನ ಸಲ
ಇನ್ನು ನಮ್ಮ ನಾಯಕರಾಗಿರ್ತಕ್ಕಂಥ ರಾಜು ಕಾಗೆ ಅವರು ಇನ್ನೂ ಆರೋಗ್ಯವಂತರಿದ್ದಾರೆ, ಇನ್ನೂ ಶಕ್ತಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಿಂತು ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ. ಆ ತರ ಸಂದರ್ಭ ಬಂದಾಗ ಅವಾಗ ಯೋಚನೆ ಮಾಡಿ ತಂದೆಯವ್ರ ಜೊತೆ ಚರ್ಚೆ ಮಾಡಿ.
ಸರ್, ಮತ್ತೊಂದು ಕ್ಲಿಯರೆನ್ಸ್ ಆಗಿ ಒಂದು
ರಾಜು ಕಾಗೆ ಅವರು ಅಧಿಕಾರಿಗೋಸ್ಕರ ಜಾರಕಿಹೊಳಿ ಕುಟುಂಬದ ಜೊತೆ.
ಆ ತರ ಯಾವುದೂ ಆಗಿಲ್ಲ. ಸುಮ್ಮನೆ ಎಲ್ಲ ಊಹಾಪೋಹ.
ಆ ಒಂದು ಆಡಿಯೋ ಬಂದಿದೆ ಸರ್, ಅದ್ರ ಬಗ್ಗೆ ಸರ್.
ಅದು ಆಡಿಯೋ ಬಂದಿರ್ತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಹುಡುಗ ಪಾಪ, ಅವನಿಗೇನೋ ಅದು ಮಿಸ್ಗೈಡ್ ಯಾರೋ ಮಾಡಿ ಈ ತರ ಮಾಡ್ಸಿದ್ದಾರೆ. ಬಟ್ ಇವತ್ತಿನ ದಿನ ಅವರು ಕೂಡ ಕ್ಷಮೆ ಕೇಳಿದಾನೆ.
ಅವರು ಸಾರಿ ಕೇಳಿ.
ರಾಜು ಕಾಗೆ ಅವರು ಕೂಡ ಮೊನ್ನೆ ಅದ್ರ ಬಗ್ಗೆ ಯಾವುದೇ ಕೂಡ ಪ್ರಕ್ರಿಯೆ ಕೊಟ್ಟಿಲ್ಲ. ಇವತ್ತು ಅದು ಸ್ವಾಭಾವಿಕ, ರಾಜಕಾರಣದಲ್ಲಿ ಇವತ್ತೆಲ್ಲ ಸ್ವಾಭಾವಿಕ ಇರುತ್ತೆ. ಇವತ್ತು 30-35 ವರ್ಷದ ತಂದೆಯವ್ರ ಜೊತೆ ಮತ್ತು ರಾಜು ಕಾಗೆ ಸಂಬಂಧ ಬಹಳ ಗಟ್ಟಿಯಾಗಿದೆ. ಯಾರೇ ಬಂದ್ರು ಕೂಡ ಆ ಸ್ನೇಹ ಹಾಳಾಗೋದಿಲ್ಲ. ಅವರಿಬ್ಬರು ಕೂಡ ಒಟ್ಟಿಗೆ ಇರ್ತಾರೆ. ಭವಿಷ್ಯದಲ್ಲೂ ಕೂಡ ಇಬ್ಬರು ಕೂಡ ಒಟ್ಟಿಗೆ ರಾಜಕಾರಣ ಮಾಡ್ತಾರೆ.
ಕಾರ್ಖಾನೆ ವಿಷಯಕ್ಕೆ ಬಂದ್ರೆ ಸರ್, ಕಾರ್ಖಾನೆ ವಿಷಯಕ್ಕೆ ಬಂದ್ರೆ ಗೆಲ್ಲೋದು ಯಾರು?
ಖಂಡಿತವಾಗಿ ನಮ್ಮ ತಂಡವೇ ಗೆಲ್ತೀವಿ. ನಮ್ಮ ಜನ ಪ್ರಜ್ಞಾವಂತರಿದ್ದಾರೆ. ಯಾರ ಕಡೆ ಸಂಸ್ಥೆ ಇದೆ ಉಳಿಯುತ್ತೆ, ಯಾರ ಕಡೆ ಹೋದ್ರೆ ಹಾಳಾಗುತ್ತೆ ಅಂತ ಜನ ಪ್ರಜ್ಞಾವಂತರಿದ್ದಾರೆ. 26ನೇ ತಾರೀಕು ಅದಕ್ಕೆ ಉತ್ತರ ಕೊಡ್ತೀವಿ. Thank you.
ಕಾರ್ಖಾನೆಗೆ DCC ಬ್ಯಾಂಕ್ನಿಂದ ಸಾಲ ಪಡೆದಿದ್ದಾರೆ ಅಂತ ಒಂದು ಆರೋಪ ಮಾಡ್ತಾರೆ ಸರ್ ನಿಮ್ಮ ತಂದೆ.
ಇಲ್ಲ, ಯಾವುದೇ ತರ ನನಗೆ ಮಾಹಿತಿ ಇಲ್ಲ. DCC ಬ್ಯಾಂಕಿನಿಂದ ಸಾಲ ತಗೊಂಡ ಮಾಹಿತಿ ಇಲ್ಲ. ಅಪೆಕ್ಸ್ ಬ್ಯಾಂಕ್ ಸಾಲ ತಗೊಂಡಿರೋ ಮಾಹಿತಿ ಇದೆ. ಅದಕ್ಕೆ 26ನೇ ತಾರೀಕು ಅದಕ್ಕೆ ಯಾವ ಯಾವ ರೀತಿ ಉತ್ತರ ಕೊಡ್ಬೇಕು ನಾವು ಉತ್ತರ ಕೊಡ್ತೀವಿ. Thank you.